Shriram Rama ರಾಮೇತಿ ರಮೆ ರಾಮೇ ಮನೋರಮೆ.
Let's start our journey. ನನಗೆ ಸೋಶಿಯಲ್ ಮೀಡಿಯಾದಲ್ಲಿ ಇವಾಗ ನಡೀತಾ ಇದೆಯಲ್ಲ ಈ ವರ್ತಮಾನ, ಈ ಜಗಳ, ಈ ಏನೋ toxicity ಅಂತ ಏನೋ ಹೇಳ್ತಿದ್ದಾರೆ. ಬಟ್ ನನಗಿವರು ಏನಕ್ಕೆ ಜಗಳ ಆಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರದ್ದೊಂದು ಗುಂಪಿದೆ, ಇವ್ರದ್ದೊಂದು ಗುಂಪಿದೆ, ಅದು ಇದು ಗೊತ್ತಿಲ್ಲ. ಅವ್ರು ಕಂಟೆಂಟ್ ಕ್ರಿಯೇಟರ್ಸ್ ಆಗಿ ವರ್ಷಾನುಗಟ್ಟಲೆ ಆಗಿರ್ಬೋದು, ಬಟ್ ನಾವು ಇವಾಗ ರೀಸೆಂಟಾಗಿ ಬಂದಿರ್ಬೋದು, ಬಟ್ ಅದು ಮ್ಯಾಟ್ರ್ ಆಗಲ್ಲ ಇಲ್ಲಿ. ನಾನು ಹಿಂಗೆ ನ್ಯೂಸ್ ಚಾನಲ್ ನೋಡ್ಬೇಕಾದ್ರೆ ಒಂದು ಅಜಿತ್ ಹನುಮಕ್ಕನವರ್ ಅಂತ ಇದ್ದಾರಲ್ಲ, ಸುವರ್ಣ ನ್ಯೂಸು, ಅವರು ಒಂದು ಸ್ಟೇಟ್ಮೆಂಟ್ ಹೇಳಿದ್ರು. ಸ್ಟೇಟ್ಮೆಂಟ್ ಇನ್ the sense ಯಾರೋ ಹೇಳಿದ್ದು, ಅವರು ಅದನ್ನು ಹೇಳಿದರು, ಸೊಕ್ಕು ಮತ್ತು ಸೆಲ್ಫ್ ರೆಸ್ಪೆಕ್ಟ್ ಅಂತ. ಸೊಕ್ಕು ಮತ್ತು ಸೆಲ್ಫ್ ರೆಸ್ಪೆಕ್ಟ್ ಅಂತ ಎರಡಕ್ಕಿರೋ ವ್ಯತ್ಯಾಸ ಏನು ಅಂತ ಅದೆಷ್ಟು ಚೆನ್ನಾಗಿ ಅವರು ಅದನ್ನು ವಿವರಣೆ ಮಾಡಿದರು ಅಂತಂದರೆ, ಸೊಕ್ಕಿದ್ದವನು ಏನು ಮಾಡ್ತಾನೆ ಅಂತಂದರೆ, ಅವನಿಗಿಂತ ಕೆಳಗಿರೋ ಅಂದರೆ ಇವಾಗ ಸೊಕ್ಕಿರೋ ವ್ಯಕ್ತಿ ಒಂದು ಸ್ಥಾನದಲ್ಲಿರ್ತಾನೆ, ಉತ್ತಮವಾದ ಸ್ಥಾನದಲ್ಲಿರ್ತಾನೆ. ಅವನಿಗಿಂತ ಕೆಳಗಿರೋ ವ್ಯಕ್ತಿ ಅಂದರೆ ಬಡವರು ಅಥವಾ ಆ ಥರ ವ್ಯಕ್ತಿಗೆ ಮೇಲೆ ದಬ್ಬಾಳಿಕೆ ಮಾಡ್ತಾನೆ. ಆದರೆ ಅದೇ ಸೊಕ್ಕಿರೋ ವ್ಯಕ್ತಿ ಅವನಿಗಿಂತ ಜಾಸ್ತಿ ಸ್ಟ್ರೆಂತ್ ಇರ್ಬೋದು, ಅದು ಮನಿ ಆಗಿರ್ಬೋದು, ಆಸ್ತಿ ಆಗಿರ್ಬೋದು, ಅಂತಸ್ತಾಗಿರ್ಬೋದು, ಅವನಿಗಿಂತ ಜಾಸ್ತಿ ಏನಿರ್ತಾರಲ್ಲ, ಅವರು ಬಂದಾಗ ಅವನೇನು ಮಾಡ್ತಾನೆ, ಕೈ ಕಟ್ಟಿ ಕೈ ಬಗ್ಗಿಸ್ಕೊಂಡು ನಿಂತ್ಕೊಳ್ತಾನಂತೆ. ಅದೇ ಸೆಲ್ಫ್ ರೆಸ್ಪೆಕ್ಟ್ ಇರೋನು ಅವನಿಗಿಂತ ಕೆಳಗಿರೋ ವ್ಯಕ್ತಿ ರೆಸ್ಪೆಕ್ಟ್ ಕೊಡ್ತಾನಂತೆ, ಆಮೇಲೆ ಅವ್ರ ಹತ್ರ ಅಷ್ಟೇ ವಿನಯವಾಗಿ ಮಾತಾಡ್ತಾನಂತೆ. ಅದೇ ಅವನಿಗಿಂತ ದೊಡ್ಡ ವ್ಯಕ್ತಿ ಬಂತಂದರು ಅವ್ನು ಎಂಥ ಸಿಚುವೇಶನ್, ಇವಂದು ತಪ್ಪಿಲ್ಲ ಅಂತಂದರೆ ಅವನಿಂದ ಎಂಥ ದೊಡ್ಡ ವ್ಯಕ್ತಿನ ಆಗಿರ್ಬೋದು, ಅವನಿಗಿಂತ ಶ್ರೀಮಂತ ಆಗಿರ್ಬೋದು, ಅವನನ್ನು ಎದುರಾಕೊಳ್ಳೋಕೆ ರೆಡಿ ಇರ್ತಾನಂತೆ. ಸೊ ನಿನಗಿಂತ ಕೆಳಗಿರೋ ಜೊತೆ ದಬ್ಬಾಳಿಕೆ ಮಾಡ್ಕೊಳ್ತಾ ನಿನಗಿಂತ ಮೇಲೆ ಇರೋ ವ್ಯಕ್ತಿಗೆ ಬಕೆಟ್ ಹಿಡಿಯೋಕ್ಕಿಂತ ನಿನಗಿಂತ ಕೆಳಗಿರೋ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಡು, ತಗ್ಗಿ ಬಗ್ಗಿ ನಡಿ. ಆದರೆ ನಿನಗಿಂತ ಮೇಲಿರೋ ವ್ಯಕ್ತಿಗೆ ಅವನಿಂದ ಏನಾದರೂ ನಿನಗೆ ಹಾನಿ ಆಯಿತು ಅಂತಂದರೆ ಯಾವುದೇ ಕಾರಣಕ್ಕೂ ಅವ್ನು ಬಿಡಬೇಡ. ನೀವೇ ಥಿಂಕ್ ಮಾಡಿ, ಇವಾಗ ನಡೀತಾ ಇರೋ ವಿದ್ಯಮಾನ, ಇವಾಗ ವರ್ತಮಾನದಲ್ಲಿ ಏನು ನಡೀತಾ ಇದೆಯೋ, ಇದು ಸೊಕ್ಕಿನಿಂದ ನಡೀತಾ ಇದೆಯೋ, ಸೆಲ್ಫ್ ರೆಸ್ಪೆಕ್ಟಿಂದ ನಡೀತಾ ಇದೆಯೋ, ನಿಮೇ ಬಿಟ್ಟಿದ್ದು. ನೀವು ಫ್ಯಾನ್ಸ್ಗಳಿದ್ದೀರಾ, ತೀರ್ಮಾನ ಮಾಡ್ತೀರಾ, ಮಾಡ್ಕೊಳ್ಳಿ, ಅದು ಬೇರೆ ಪ್ರಶ್ನೆ. ಆದರೆ ಎಲ್ಲದಕ್ಕೂ ಒಂದು ಮಿತಿ ಇರುತ್ತೆ.
ಆ ಮಿತಿನ ಯಾರೂ ಮೀರೋಗ್ಬಾರ್ದು. ನಾನು ಇವಾಗೇ ಸ್ಟಾರ್ಟ್ ಮಾಡಿರ್ಬೋದು ಗುರು, ನಾನು ಇವಾಗಲೇ ರೀಸೆಂಟಾಗೆ ಸ್ಟಾರ್ಟ್ ಮಾಡಿರ್ಬೋದು. ನನ್ನ ಚಾನಲ್ ಓಪನ್ ಆಗಿ 2014. ನಾನು ಯಾವುದೇ ವೀಡಿಯೋಸ್ ಹಾಕಿರಲಿಲ್ಲ, ಏನೂ ಹಾಕಿರಲಿಲ್ಲ, ಜಸ್ಟ್ ಓಪನ್ ಮಾಡಿ ಬಿಟ್ಟಿದ್ದೆ ಅಷ್ಟೇ. ಫೇಮು ಬಂದಾಗ ಎಲ್ಲರೂ ಹಂಗೆ ಆಡೋದು ಗುರು. ಹಾಂ, ಯಾಕೆ ಅಂತಂದ್ರೆ ನನಗೆ ಸಪೋರ್ಟ್ ಮಾಡೋರು ಇರ್ತಾರೆ ಅಂತ. ಹಾಂ, ಫಸ್ಟ್ ಆಫ್ ಆಲ್ ಇಲ್ಲಿ ತಪ್ಪು ಯಾರು ಗೊತ್ತಾ? ಸಪೋರ್ಟ್ ಮಾಡೋರ್ದು. ನೀವು ಯಾರಿಗೆ ಸಪೋರ್ಟ್ ಮಾಡಿ, ಆದರೆ ಅವ್ನು ಏನು ತಪ್ಪು ಮಾಡಿದಾನಲ್ಲ, ಆ ತಪ್ಪು ತಪ್ಪು ಅಂತ ಹೇಳಿ ಅಷ್ಟೇ. ನೀವು ಅವನು ತಪ್ಪು ಮಾಡಿರೋದನ್ನ ನೀವು ಸಮರ್ಥನೆ ಮಾಡ್ಕೊತ ಹೋದೆ ಅಂತಂದ್ರೆ ಅವ್ನು ಇನ್ನೊಂದು ತಪ್ಪು ಮಾಡ್ತಾನೆ. ಹಾಂ, ಯಾಕೆ ಅಂತಂದರೆ ನನಗೆ ಸಪೋರ್ಟ್ ಇದೆ ಗುರು, ನನಗೆ ಯಾವನು ಎಲ್ಲವನ್ನೂ ಅಷ್ಟೇ ಗುರು. ನೀ ದುಡ್ಡಿದ್ದಾಗ ಯಾವನಿಗೆ ಹೆದರಲ್ಲ ನೀನು. ನಿನ್ನ ಜೋಬಲ್ಲಿ 1,000 ರೂಪಾಯಿ ದುಡ್ಡಿತ್ತು ಅಂತಂದರೆ ನೀನು ಯಾವ ಲಕ್ಷಾನುಗಟ್ಟಲೆ ದುಡಿತಾ ಇದ್ದೆ ತಿಂಗಳ ಅಂತಂದರೆ ನೀನು ಯಾವನಿಗೆ ಹೆದರಲ್ಲ. ಯಾಕೆ ಹೆದರ್ಬೇಕು ನೀನು? ನಿನ್ನ ಹತ್ರ ದುಡ್ಡಿದೆ. ಹಾಂ, ದುಡ್ಡು can buy anything. ದುಡ್ಡಿದ್ರೆ ಏನು ಬೇಕಾದ್ರೆ ಜಯಿಸ್ಕೊಂಡು ಬರ್ಬೋದು ಈ ಪ್ರಪಂಚದಲ್ಲಿ. ಸಿಸ್ಟಮ್ ವ್ಯವಸ್ಥೆ ಆ ರೀತಿ ಇದೆ. ಅದಕ್ಕೋಸ್ಕರನೇ ದುಡ್ಡಿದ್ದವರು ಸೊಕ್ಕು. ನೀನು ದುಡಿತಾ ಇದೀಯ ಗುರು, ನಾನು ಅದಕ್ಕೇನು ಪ್ರಾಬ್ಲಮ್ ಇಲ್ಲ, ನಿನ್ನ ಹತ್ರ ದುಡ್ಡಿದೆ. ಆದರೆ ಎಲ್ಲಿ ಯಾವ ರೀತಿ ನಡ್ಕೊಬೇಕು ಅಂತಂದ್ರೆ ಬ್ಯಾಕ್ಗ್ರೌಂಡಿಂದ ಬಂದಿರಬೇಕು. ಎಲ್ಲರೂ ಟ್ರಿಗರ್ ಮಾಡ್ತಾರೆ ಗುರು, ಯಾರಿಗೆ ಟ್ರಿಗರ್ ಮಾಡಲ್ಲ, ಯಾರಿಗೆ ಸಿಟ್ಟಿರಲ್ಲ, ಎಲ್ಲರಿಗೂ ಸಿಟ್ಟಿರುತ್ತೆ. ಆದರೆ ಆ ಸಿಟ್ಟನ್ನ ಎಲ್ಲಿ ತೋರಿಸ್ಬೇಕಲ್ಲಿ ತೋರಿಸ್ಲೇಬೇಕು. ಹಾಂ, ನಿನಗಿಂತ ಕೆಳಗಿರೋ ವ್ಯಕ್ತಿ ಬಗ್ಗೆ ಸಿಟ್ಟು ತೋರಿಸೋದ್ರಿಂದ ಏನು ಪ್ರಯೋಜನ? ಅವ್ನು ನಿನ್ನ ಹತ್ರ ನಿನಗೇನು ಮಾಡೋಕ್ಕಾಗಲ್ಲ, ನಿನ್ನ ಹತ್ರ ದುಡ್ಡಿದೆ, ಎಲ್ಲ ಪ್ರಪಂಚದಾಗ ನಡೀತಾ ಇರೋದೇ ಅದು ಗುರು. ದುಡ್ಡಿದ್ರೆ ದುನಿಯಾ ಅಂತ ಹೇಳ್ತಾರಲ್ಲ, ಕರೆಕ್ಟ್ ಅದು. ನೀನು ಆ ಲೆವೆಲಿಂದ ಈ ಲೆವೆಲಿಗೆ ಬಂದಿರ್ತೀಯ. ನೀನು ಲೋವರ್ ಮಿಡ್ಲ್ ಕ್ಲಾಸಿಂದ ಇವಾಗ ಒಂದು ಸ್ವಲ್ಪ ಸ್ಟ್ಯಾಂಡರ್ಡು ನೀನು ಸೆಟ್ ಮಾಡಿರ್ತೀಯ. ಆ ಸ್ಟ್ಯಾಂಡರ್ಡು ಸೆಟ್ ಮಾಡಿದಾಗ ಕಳ್ಕೊಂಬೇಡ ಅದನ್ನು. ಅದನ್ನು ಕಳ್ಕಂದ್ರೆ ಮುಗೀತು. ಅಲ್ಲಯ್ಯ, ನೀವುಗಳು ಎಷ್ಟು ಲೋದಿಂದ ಹಿಡಿದು ಈ ರೇಂಜಿಗೆ ನಿಮಗೆ ನೀವು ಬೆಳೆದಿದ್ದೀರಾ ಅಂತಂದರೆ ಜನ ಕೊಟ್ಟು ಸಪೋರ್ಟ್ ತಾನೇ. ಅದನ್ನು ಬಿಟ್ಬಿಟ್ಟು ನೀವುಗಳೇ ಜಗಳ ಆಡ್ಕೊಳ್ತಾ ನಿಮ್ಮ ಹತ್ರ ದುಡ್ಡು ಒಂದು ಅಡ್ಡಾಡ್ತಿದ್ದಾವೆ, ಏನೋ ಒಂದು ಯೂಟ್ಯೂಬಲ್ಲಿ ಏನೋ ಮಾಡಿದ್ದೀರಾ, ದುಡ್ಡು ಬರ್ತಾಯಿದೆ ಯೂಟ್ಯೂಬಿಂದ, ಏನೋ 1 ಲಕ್ಷ ರೂಪಾಯಿ ದುಡಿತಾ ಇದ್ದೀರಾ ಯೂಟ್ಯೂಬಿಂದ ಅಂತಂದು ನೀವು ನೀವೇ ಅಹಂಗಳನ್ನ ತೋರಿಸ್ಕೊಂಡು, ನೀವು ನೀವೇ ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ಬಿಟ್ಟು ಸೊಕ್ಕಿಗೆ ನೀವು ಹೋಗ್ತೀರಾ ಅಂತಂದರೆ ಅಜಿತ್ ಹನುಮಕ್ಕನವ್ರು ಹೇಳಿದ್ದು ನನಗೆ ನೆನಪಾಗುತ್ತೆ. ಯಾರಾದರೂ ಆಗಿರಲಿ ಗುರು, ಒಬ್ಬ ಸೋಶಿಯಲ್ ಮೀಡಿಯಾ ವ್ಯಕ್ತಿನೇ ಆಗಿರಲಿ, ಅಥವಾ ಅವನು ರೀಲ್ಸ್ ಹೀರೋ ಅಂತ ಹೇಳ್ತಾರಲ್ಲ, ರೀಲ್ಸ್ ಹೀರೋನೇ ಆಗಿರಲಿ ಅಥವಾ ರಿಯಲ್ ಹೀರೋನೇ ಆಗಿರಲಿ, ಎಲ್ಲರಿಗೂ ಒಂದೇ, ಎಲ್ಲರಿಗೂ ಫ್ಯಾನ್ಸ್ ಫಾಲೋ ಮಾಡೋದೇ. ಫ್ಯಾನ್ಸ್ ಅಂತಂದ್ರೆ ಏನು ಗುರು, ಕೆಲವೊಬ್ಬರು ಇರ್ತವೆ. ಕೆಲವೊಂದುಗಳು ಹೆಂಗೆ ಗೊತ್ತಾ, ನೀನು ಒಳ್ಳೇದು ಮಾಡಿದ್ರು ಹಂಗೆ, ನೀನು ಕೆಟ್ಟದ್ದು ಮಾಡಿದ್ರು ಹಂಗೆ. ಅವ್ರು ಒಂದು ಸತಿ ಫಿಕ್ಸ್ ಆಗಿಬಿಟ್ರೆ ಅದು ಆ ಥರ. ಆದರೆ ಆ ಮೈಂಡ್ಸೆಟ್ ಬದಲಾಗಬೇಕು. ಆ ಮೈಂಡ್ಸೆಟ್ಟು ಬದಲಾಗಲಿಲ್ಲ ಅಂತಂದರೆ ನಾನು ಹೇಳ್ತಿದ್ದೀನಲ್ಲ, ವೇಸ್ಟ್.